ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ತುಂಬ ಜನ ನನಗೆ ಫೋನ್ ಮಾಡಿ ಚಾತುರ್ಮಾಸದಲ್ಲಿ ವಿಶೇಷವಾದ ತುಂಬ ಪುಣ್ಯಕರವಾದ ದಾನ ಇದ್ದರೆ ಹೇಳಿ ಅಂತ ಕೇಳಿದರು. ಅದಕ್ಕೋಸ್ಕರ ಇವತ್ತು ಚಾತುರ್ಮಾಸದಲ್ಲಿ ವಿಶೇಷವಾದ ಆ ದಾನ ಕೊಟ್ಟರೆ ತುಂಬ ಪುಣ್ಯಕರವಾದದ್ದು, ಅದನ್ನು ನಾನು ಇವತ್ತು ಯಾವುದು ಅಂತ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಪ್ರಾಣೇಶ ವಿಠಲ ದಾಸರ ಮೇಲೆ ಒಂದು ದೇವನಾಮ ಕೇಳ್ತಾ ಆಮೇಲೆ ಯಾವುದು ಚಾತುರ್ಮಾಸ ದಾನ ಅಂತ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ಒಡಲಿಗೋ ಸುಗವಾಗಿ ಪರರ ಅಡಿಗಳಿಗೆ ನಮಿಸಿ ಅವರ, ಒಡಲಿಗೋ ಸುಗವಾಗಿ ಪರರ ಅಡಿಗಳಿಗೆ ನಮಿಸಿ ಅವರ, ಬಿರುನುಡಿಗಳ ಕೇಳಲಾರೆ ತಾಳಲಾರೆ ಹೇ ಪುರಾರಿ, ಬಿರುನುಡಿಗಳ ಕೇಳಲಾರೆ ತಾಳಲಾರೆ ಹೇ ಮುರಾರಿ, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ. ದೀನನಾಗಿ ನಿನ್ನ ಪಾದ ನಂಬಿದೆನೋ ಕೃಪಾ ಸಿಂಧು, ದೀನನಾಗಿ ನಿನ್ನ ಪಾದ ನಂಬಿದೆನೋ ಕೃಪಾ ಸಿಂಧು, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ. ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂದು, ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂದು, ಎನ್ನ ಪಾಲಿಸು ಬೇಗ ಬಂದು ಮನ್ನಿಸಯ್ಯ ಕೃಪಾ ಸಿಂಧು, ಎನ್ನ ಪಾಲಿಸು ಬೇಗ ಬಂದು ಮನ್ನಿಸಯ್ಯ ಕೃಪಾ ಸಿಂಧು, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ. ದಿನವು ಕಳೆದು ಹೋಯಿತಲ್ಲ ಪ್ರಾಣೇಶ ವಿಠಲ, ದಿನವು ಕಳೆದು ಹೋಯಿತಲ್ಲ ಪ್ರಾಣೇಶ ವಿಠಲ, ಮನ್ನಿಸುವರು ಒಬ್ಬರಿಲ್ಲ ಕಾಯೋ ಬಾಲ ಗೋಪಾಲ, ಮನ್ನಿಸುವರು ಒಬ್ಬರಿಲ್ಲ ಕಾಯೋ ಬಾಲ ಗೋಪಾಲ, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ. ದೀನನಾಗಿ ನಿನ್ನ ಪಾದ ನಂಬಿದೆನೋ ಕೃಪಾ ಸಿಂಧು, ದೀನನಾಗಿ ನಿನ್ನ ಪಾದ ನಂಬಿದೆನೋ ಕೃಪಾ ಸಿಂಧು, ಮನಸ್ಸು ಕರಗದೆ ಸ್ವಾಮಿ ದಯವು ಬಾರದೆ, ಮನಸ್ಸು ಕರಗದೆ ಕೃಷ್ಣ ದಯವು ಬಾರದೆ, ದಯವು ಬಾರದೆ, ದಯವು ಬಾರದೆ.
ಹರೇ ಶ್ರೀನಿವಾಸ. ಇವಾಗ ಪ್ರಾಣೇಶ ವಿಠಲದಾಸರ ದೇವ್ರನಾಮ ಕೇಳಿದ್ರಲ್ಲ, ಈಗ ಚಾತುರ್ಮಾಸದಲ್ಲಿ ವಿಶೇಷವಾದ ದಾನ. ಈ ದಾನ ಕೊಟ್ಟರೆ ತುಂಬ ಪುಣ್ಯ ಬರುತ್ತೆ. ಏಕೆಂದರೆ ಇದನ್ನು ಯಾರು ಸಾಲಿಗ್ರಾಮ ಪೂಜೆ ಮಾಡ್ತಾರೋ ಅವರು ಬಳಸೇ ಬಳಸ್ತಾರೆ, ಅಂಥವ್ರಿಗೆ ಕೊಡಬೇಕು. ಮತ್ತು ಚಾತುರ್ಮಾಸದ ರಂಗೋಲಿ ಯಾರು ಹಾಕ್ತಾರೆ ಅಂಥವ್ರಿಗೆ ಈ ದಾನ ಕೊಟ್ಟರೆ ತುಂಬ ಪುಣ್ಯ. ನಿಮಗೆ ಗೊತ್ತಾಗೋಗಿದೆ, ಸೂಕ್ಷ್ಮ ನೀವು ಇರೋದು ನಿಮಗೆ ಗೊತ್ತಾಗೋಗಿದೆ. ಈಗ ನಾನು ತೋರಿಸ್ತೀನಿ ಯಾವ್ಯಾವ ದಾನ ಕೊಡ್ಬೋದು ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹೂಬತ್ತಿ. ಇದು ಮನೇಲೇ ಮಾಡಿರೋದು ಹೂಬತ್ತಿನ. ಒಂದು ಸಾವಿರ ಹೂಬತ್ತಿನ ಇದನ್ನು ನೀವು ದಾನ ಕೊಡ್ಬೋದು. ಮತ್ತು ಮಂಗಳಾರತಿ ಬತ್ತಿ ನೋಡಿ, 1000 ಇದೆ. ಮಂಗಳಾರತಿ ಬತ್ತಿನ ನೀವು ಕೊಡ್ಬೋದು. ಬರೀ ಇದೆರಡೇ ಕೊಟ್ಬಿಟ್ರೆ ಆಯಿತಾ? ಈ ಹೂಬತ್ತಿ ಹಾಕೋಕ್ಕೆ ಒಳ್ಳೆ ನೀಲಾಂಜನ ನೀವು ಇದಾದರೂ ಕೊಡ್ಬೋದು, ಇಲ್ಲ ದೀಪದ ಕಂಬನಾರ ಕೊಡ್ಬೋದು, ಯಾವುದಾದ್ರೂ ಕೊಡ್ಬೋದು. ಒಟ್ಟಿನಲ್ಲಿ ಚೆನ್ನಾಗಿರೋದು ಕೊಡಬೇಕು. ಆಮೇಲೆ ಮಂಗಳಾರತಿ ಬತ್ತಿಗೆ ನೋಡಿ ಹಲಗಾರತಿ ಚಿಕ್ಕ ಸೈಜ್ ಆದರೂ ಕೊಡ್ಬೋದು, ದೊಡ್ಡದಾದರೂ ಕೊಡ್ಬೋದು, ನಿಮ್ಮ ಅನುಕೂಲ. ಮಂಗಳಾರತಿ ಬತ್ತಿನ ಇವಾಗ ನೀವು ಹಲಗಾರ್ತಿನ ಚಿಕ್ಕದು ದೊಡ್ಡದು ಯಾವುದಾದ್ರೂ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ಕೊಡ್ಬೋದು. ಇವಾಗ ಇದೆಲ್ಲ ಹಾಕೋಕ್ಕೆ ತುಪ್ಪ ಬೇಕಲ್ವಾ, ನೋಡಿ ತುಪ್ಪದ ಪ್ಯಾಕೆಟ್ನ ನೀವು ಕೊಡ್ಬೋದು, ಗೊತ್ತಾಯ್ತಾ? ಆಮೇಲೆ ಗೆಜ್ಜೆ ವಸ್ತ್ರ, ಇದನ್ನು 4 ತಿಂಗಳು ಕೂಡ ತುಳಸಿಗೆ ಹಾಕಬೇಕು ಗೆಜ್ಜೆ ವಸ್ತ್ರ, ಅದರಿಂದ ಗೆಜ್ಜೆ ವಸ್ತ್ರ ಕೊಡ್ಬೋದು. ಮತ್ತು ಅದಕ್ಕೆಲ್ಲ ಇಡೋದಕ್ಕೆ ಒಂದು ತಟ್ಟೆ, ಇದು ದೊಡ್ಡ ಸೈಜ್ ಆಗಲಿ ಚಿಕ್ಕ ಸೈಜ್ ಆಗಲಿ ಅದೆಲ್ಲ ನಿಮ್ಮ ಅನುಕೂಲ ಅನಾನುಕೂಲ ನೋಡಿಕೊಂಡು ನೀವು ಕೊಡ್ಬೋದು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ದಕ್ಷಿಣೆ ಇಡಬೇಕು. ವೀಳ್ಯದೆಲೆ ಅಡಿಕೆ, ವೀಳ್ಯದೆಲೆ ಅಡಿಕೆ ದಕ್ಷಿಣೆ, ಮತ್ತು ಬ್ಲೌಸ್ ಪೀಸು, ತೆಂಗಿನಕಾಯಿ ಅದೆಲ್ಲ ಕೊಟ್ಟರು ಕೊಡ್ಬೋದು, ಕೊಡದೇರೂ ಇರ್ಬೋದು. ಕೊಟ್ಟರೆ ಒಂದು ಭೂಷಣವಾಗಿ ಚೆನ್ನಾಗಿರುತ್ತೆ, ತಟ್ಟೆ ತುಂಬ ಇರೋದು ಕೊಟ್ಟರೆ, ಗೊತ್ತಾಯ್ತಾ? ಈ ಥರದ ದಾನನ ನೀವು ಪ್ರತಿ ದ್ವಾದಶಿ ಕೊಡ್ಬೋದು. ಇಲ್ವಾ ದ್ವಾದಶಿ ನಾವು ಇಲ್ಲ ನಾವು ಬೇರೆ ದಿವಸ ಕೊಡ್ತೀವಿ ಅಂದರೆ ಬೇರೆ ದಿವಸನಾರ ಕೊಡ್ಬೋದು. ಒಟ್ಟಲ್ಲಿ ಇದನ್ನ ಸಾಲಿಗ್ರಾಮ ಪೂಜೆ ಮಾಡೋರಿಗೆ ಮತ್ತು ಚಾತುರ್ಮಾಸ ಮಾಡೋರಿಗೆ ನೀವು ದಾನ ಕೊಡಬೇಕು, ಆಯಿತಾ? ಮತ್ತು ಇನ್ನೊಂದು ದಾನ ತೋರಿಸ್ತೀನಿ, ಇದು ಕೂಡ ತುಂಬ ಜನ ಕೊಡ್ಬೋದು. ಇದು ಕಂಚಿಂದು, ಇದು ತುಂಬ ನೀರು ತುಂಬಿ ಅರ್ಶಿನ ಕುಂಕುಮ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಇದನ್ನು ದಕ್ಷಿಣ ಸಮೇತ ನೀವು ಬ್ರಾಹ್ಮಣ ಮುತ್ತೈದೆಗೆ ಯಾರಿಗಾದ್ರೂ ದಾನ ಕೊಡ್ಬೋದು. ಆಮೇಲೆ ನೋಡಿ ಗಂಡಸರಿಗೆ ಜನಿವಾರ ಗೋಪಿಚಂದನ ಕೊಡ್ಬೋದು. ಆಮೇಲೆ ನೋಡಿ ತುಳಸಿ ಕಾಷ್ಟ, ದೀಪ ಹಚ್ಚಕ್ಕೆ ತುಳಸಿ ಕಾಷ್ಟ, ಇದನ್ನು ಎಣ್ಣೆಲೆ ನೆನೆ ಹಾಕ್ಬಿಟ್ರೆ ಒಂದು ದಿವಸ ಬಿಟ್ಟರೆ ಆಮೇಲೆ ತೆಗೆದು ಚೆನ್ನಾಗಿ ಹೀಗೆಲ್ಲ ಅಂದು ಎಣ್ಣೆ ನೀವು ಯಾವ್ದು ಹಾಕ್ಕೊಂಡಿರ್ತೀರೋ ಅದರಲ್ಲಿ ಅದನ್ನು ಇದು ಈ ತುದಿಯಿಂದ ನೀವು ಎಣ್ಣೆ ಹಚ್ಬೋದು. ಆಮೇಲೆ ಇದು ಚಕ್ರಾಣಿಕೆ, ಇದನ್ನು ಕೂಡ ನೀವು ದಾನ ಕೊಡ್ಬೋದು. ಇದೆಲ್ಲ ಒಂದು ಸೆಟ್ಟು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದೇನು ಅಂತ ನಿಮಗೆ ಗೊತ್ತಲ್ವಾ, ಇದು ಚಿಮಟ. ಏನಕ್ಕೆ ಅಂದರೆ ಮಂಗಳಾರತಿ ಬತ್ತಿನ ಇವಾಗ ನೀವು ಇದರಲ್ಲಿ ಹಾಕ್ತೀರಾ, ಏನೋ ಒಂಚೂರು ಅದು ಸೊಟ್ಟಾಗೋಗಿರುತ್ತೆ, ಅದನ್ನು ನೆಟ್ಟಿಗೆ ಮಾಡಬೇಕು ಅಂದರೆ ನೋಡಿ ಇದನ್ನು ಇಟ್ಕೋಬೋದು. ಮತ್ತು ಇದನ್ನು ಮಂಗಳಾರತಿ ಬೆಟ್ಟಲ್ಲಿ ಸುಟ್ಟೋಗುತ್ತೆ ಕೈ, ಆವಾಗ ಈ ನೋಡಿ ಎಷ್ಟು ಚೆನ್ನಾಗಿದೆ ಇದು ಹಿತ್ತಾಳೆ ಕಡ್ಡಿ ನೋಡಿ ಚಿಮಟ ಇದು ಮಂಗಳಾರತಿ ಬತ್ತಿಗೆ. ಮತ್ತು ಇವಾಗ ನೀವು ಮಂಗಳಾರತಿ ಮಾಡ್ತಾ ಇರ್ತೀರ, ನಾನಾ ಥರ ಮಂಗಳಾರತಿಗಳು ಮಾಡ್ತೀರಾ, ಅದನ್ನೆಲ್ಲ ತೆಗೆದು ತೆಗೆದು ಒಂದು ಕಡೆಗೆ ಹಾಕಿ ಎಲ್ಲರಿಗೂ ಕೊಡೋಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಚಿಮಟ ಅಂತಾರೆ ಇದು. ಇದು ಹಿತ್ತಾಳೆದು, ಇದು ಅಷ್ಟೇ. ಸ್ವಲ್ಪ ಮಂಗಳಾರತಿ ದಿನ ನೋಡಿ ಮುಂದೆ ತಳ್ಳಕ್ಕೆ, ನಾವು ಬೆಟ್ಟಲ್ಲಿ ತಳ್ಳಿದ್ರೆ ಬೆಟ್ಟು ಸುಟ್ಟೋಗುತ್ತೆ. ಅದರಿಂದ ನೋಡಿ ಇದು ಎಷ್ಟು ಚೆನ್ನಾಗಿದೆ. ಈ ಥರದ್ದೆಲ್ಲನೂ ಕೂಡ ನೀವು ದಾನ ಕೊಡ್ಬೋದು. ನೋಡಿದ್ರಾ ಎಷ್ಟು ಚೆನ್ನಾಗಿದೆ. ಇದೆಲ್ಲನೂ ಎಲ್ಲಿ ಸಿಗುತ್ತೆ ಅಂತಂದರೆ ದೇವ್ರ ಪೂಜೆ ಪಾತ್ರೆ ಅಂಗಡೀಲಿ ಸಿಗುತ್ತೆ. ನೋಡಿ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಎಲ್ಲದಕ್ಕೂ ಕೂಡ ದಕ್ಷಿಣೆ ಇಡಬೇಕು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ನಾನು ತೋರಿಸ್ತೀನಿ ನೋಡಿ. ಇದು ನೈಲಾನ್ ರಂಗೋಲಿ.
ಈ ರಂಗೋಲಿ ಪ್ಯಾಕೆಟ್ ನೀವು ಕೊಟ್ಟರೆ ಯಾರು ಚಾತುರ್ಮಾಸ ರಂಗೋಲಿ ಹಾಕ್ತಾರೆ ಅವ್ರಿಗೆ ಈ ರಂಗೋಲಿ ಪ್ಯಾಕೆಟು ಮತ್ತು ಕೆಮ್ಮಣ್ಣು ಅದೊಂದು ಪ್ಯಾಕೆಟು ಎರಡು ಕೊಟ್ಟು ದಕ್ಷಿಣ ಸಮೇತ ಶ್ರೀ ಕೃಷ್ಣಾರ್ಪಣ ವಸ್ತು ಅಂತ ಹೇಳ್ಬಿಡಿ. ಅವರು ಚಾತುರ್ಮಾಸ ರಂಗೋಲಿ ಹಾಕಿದ ಪುಣ್ಯ ಎಲ್ಲ ನಿಮಗೆ ಬರುತ್ತೆ, ಸರಿನಾ? ಆಮೇಲೆ ಇದನ್ನೆಲ್ಲ ಕೊಟ್ಟರೆ ಅವರು ದಿನನಿತ್ಯ ಸಾಲಿಗ್ರಾಮಕ್ಕೆ ಉಪಯೋಗಿಸ್ಕೋತಾರೆ. ಮಂಗಳಾರತಿ ಬತ್ತಿ ದೇವರಿಗೆ ಮಂಗಳಾರತಿ ಮಾಡ್ತಾರೆ, ತುಪ್ಪ ಹಾಕಿ ಎಲ್ಲನೂ ಉಪಯೋಗಿಸ್ಕೋತಾರೆ. ಪ್ರತಿಯೊಂದು ಇದು ನೀವು ಕೊಡೋದೆಲ್ಲನೂ ಆಚಾರ ವಿಚಾರ ಇರೋರಿಗೆ ಮಾತ್ರ ನೀವು ಕೊಡಬೇಕು. ಸಾರಿ ಸಾರಿ ಹೇಳ್ತಿದ್ದೀನಿ. ಅಯ್ಯೋ ಯಾರೋ ನಮ್ಮ ಪಕ್ಕದ ಮನೇಲಿದ್ದರು, ನಮ್ಮ ಎದುರು ಮನೇಲಿದ್ದರು, ಅವ್ರು ನೋಡ್ತಾ ಇದ್ರು, ಅದಕ್ಕೆ ಅವ್ರಿಗೆ ಕೊಟ್ಬಿಟ್ಟೆ, ಅದು ನನಗೆ ಗೊತ್ತಿಲ್ಲ. ನೀವೇನಾರ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಶಾಸ್ತ್ರ ಸಂಪ್ರದಾಯ ಆಚಾರ ವಿಚಾರ ಇರೋರಿಗೆ, ವ್ರತ ನೇಮ ನಿಷ್ಠೆ ಮಾಡೋರಿಗೆ ಮಾತ್ರ ಇದನ್ನೆಲ್ಲ ಕೊಟ್ಟರೆ ಅವ್ರು ಮಾಡಿದ ಪುಣ್ಯ ನಿಮಗೆ ಬರುತ್ತೆ. ಯಾಕೆ ದಾನ ಸತ್ಪಾತ್ರರಿಗೆ ಕೊಡಬೇಕು ಅಂದರೆ ಅವ್ರು ಮಾಡಿದ ಪುಣ್ಯ ನಿಮಗೆ ಬರಲಿ ಅಂತ. ಅದೆಲ್ಲ ಆಚರಣೆ ಮಾಡದಿರೋರಿಗೆ ಕೊಟ್ಟರೆ ಅವ್ರು ಮಾಡಿದ ಪಾಪ ನಿಮಗೆ ಬರುತ್ತೆ ಅಂತ ಗೊತ್ತಾಯ್ತಾ? ಇವಾಗ ಇದೆಲ್ಲ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ದಕ್ಷಿಣೆ ಮರಿಬಾರ್ದು. ಇದೆಲ್ಲ ಪ್ರತಿಯೊಂದೂ ಕೂಡ ನಿಮ್ಮ ಅನುಕೂಲ ಅನಾನುಕೂಲ ನೋಡ್ಕೊಂಡು ಕೊಡಿ. ನಾ ಹೇಳಿದೆ ಅಂತ ಇದಿಷ್ಟು ಕಷ್ಟ ಆಗೋಯ್ತು ಕೊಡಬೇಕು ಅಂತಿಲ್ಲ. ದೇವ್ರು ನಿಮ್ಗೆ ಏನು ಶಕ್ತಿ ಕೊಟ್ಟಿದ್ದಾನೆ ಅದನ್ನು ಕೊಟ್ಟು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ, ಸರಿನಾ? ಯಾರ್ಯಾರು ನನಗೆ ಫೋನ್ ಮಾಡಿ ಎಲ್ಲ ಕೇಳಿದ್ರೋ ಅವರಿಗೆ ಇಂತಿಂಥ ಸಿಂಪಲ್ ಆಗಿರೋದು, ಆದರೆ ಇದು ವಿಶೇಷ ದಾನ. ಇದನ್ನು ಕೊಟ್ಟರೆ ತುಂಬ ಪುಣ್ಯ. ಏಕೆಂದರೆ ಅವ್ರು ಮಾಡಿದ್ದ ಅರ್ಧ ಪುಣ್ಯ ನಿಮಗೆ ಬಂದ್ಬಿಡುತ್ತೆ. ಚಾತುರ್ಮಾಸದ ರಂಗೋಲಿ ಹಾಕೋರಿಗೆ ಈ ರಂಗೋಲಿ ಮತ್ತು ಕೆಮ್ಮಣ್ಣು ದಾನ ಕೊಟ್ಟರೆ ಅವ್ರು ಮಾಡಿದ ಪುಣ್ಯ ಎಲ್ಲ ನಿಮಗೆ ಬರುತ್ತೆ. ಇದೆಲ್ಲ ಧರ್ಮ ಸೂಕ್ಷ್ಮ, ಸರಿನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ವಿಚಾರ ತೊಗೊಂಬರ್ತೀನಿ. ಹರೇ ಶ್ರೀನಿವಾಸ.